ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. So ಇವತ್ತಿನ ವಿಡಿಯೋದೊಳಗೆ ಏನಿದು Sanchar Saathi app, Sanchar Saathi app ಬಗ್ಗೆ ಏನ ನೋಡೋಣ. Sanchar Saathi app ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಇದಾಗಿರುವಂಥ ಒಂದು ಆ್ಯಪು. ಸೊ ಯಾಕೆ ಇದನ್ನು ಜನರು ವಿರೋಧಿಸ್ತಾರೆ, ಯಾಕೆ ಇದನ್ನು ಯಾರು ಅಕ್ಸೆಪ್ಟ್ ಮಾಡ್ತಿಲ್ಲ ಅನ್ನೋದು. ಸೊ Sanchar Saathi app ಅಂದರೆ ಏನಂತ ಅನ್ನೋದನ್ನು ನೋಡ್ಕೊಳ್ಳೋಣ. ಸೊ ಯಾಕೆ ಇದನ್ನು ಮೊಬೈಲಲ್ಲಿ ಪ್ರೀ ಲೋಡೆಡ್ ಆಗಿ ಕೇಂದ್ರ ಸರ್ಕಾರ ಇದನ್ನು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಬೇಕು ಅನ್ನುವಂಥ ಒಂದು ಕಾಯ್ದೆಯನ್ನು ತರ್ತಿದೆ ಅಂತ ನೋಡೋಣ. ಸೊ Sanchar Saathi app ಇದೊಂದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಒಂದು Sanchar Saathi app ಇಲ್ಲಿ ನೋಡ್ಬೋದು ನೀವು. ಇದರಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ ಐದು ಬಾಕ್ಸ್ಗಳು ಇರ್ತಾವೆ ಇದರಲ್ಲಿ. ಒಂದನೇದು ಚಾಕ್ಸು ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಷನ್ಸ್ ಅಂತ ಬರುತ್ತೆ. ಸೊ ಅದರಲ್ಲಿ ನೀವೇನಾದರೂ ಫ್ರಾಡ್ ಕಾಲ್ಸ್ ಬಂದರೆ ನೀವು ರಿಪೋರ್ಟನ್ನು ಮಾಡ್ಬೋದು, ಬೇರೆದವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ಬ್ಲಾಕ್ ಮಾಡ್ಬೋದು ನಿಮ್ಮ ಕಳೆದಂಥ ಮೊಬೈಲ್ಗಳನ್ನು. ಸೊ ಒಂದೊಂದಾಗಿ ಏನೇನಿದೆ ಅಂತ ನೋಡೋಣ ಬರ್ರಿ. ಸೊ ಫಸ್ಟ್ ಚಾಕ್ಷು ರಿಪೋರ್ಟಲ್ಲಿ ನೀವು ಏನಾದರೂ ಸ್ಪ್ಯಾಮ್ ನಂಬರ್ಸ್ ನಿಮಗೆ ಏನಾದರೂ ಬರ್ತಿರ್ತಾವೆ ಕಂಟಿನ್ಯೂಸ್ ಆಗಿ, ಅದನ್ನು ನೀವು ಅಲ್ಲಿ ರಿಪೋರ್ಟನ್ನು ಮಾಡಿದರೆ ಅಲ್ಲಿ ಏನಾಗತ್ತಪ್ಪ ಅಂತಂದರೆ ಬೇರೆದವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ನಂತರವಾಗಿ ಬರೋದು ಬ್ಲಾಕ್ your last ಅಥವಾ ಸ್ಟೋಲನ್ ಹ್ಯಾಂಡ್ಸೆಟ್. ನಿಮ್ಮ ಕಳೆದು ಹೋದಂತಹ ಮೊಬೈಲನ್ನು ನೀವು ಇಲ್ಲಿ ಬ್ಲಾಕನ್ನು ಮಾಡಬಹುದು. ಆ I M I ನಂಬರನ್ನು ಇಟ್ಕೊಂಡು ನಿಮ್ಮ ಕಳೆದು ಹೋದಂತಹ ಒಂದು ಮೊಬೈಲ್ ಸೆಟನ್ನು ನೀವು ಇಲ್ಲಿ ಕಂಪ್ಲೀಟ್ಲಿ ನಂಬರನ್ನು ಹಾಕಿ, I M I ನಂಬರನ್ನು ಹಾಕಿ, ಬ್ರ್ಯಾಂಡನ್ನು ಹಾಕಿ ನೀವು ಇಲ್ಲಿ ಬ್ಲಾಕನ್ನು ಮಾಡ್ ಮಾಡ್ತಕ್ಕಂಥದ್ದು ಒಂದು ಆಪ್ಷನ್ ಇದರಲ್ಲಿದೆ. ನಾವು ಮೊಬೈಲ್ ಕನೆಕ್ಷನ್ಸ್, ಸೊ ನಿಮ್ಮ ಹೆಸರಿನಲ್ಲಿ ಎಷ್ಟು ಮೊಬೈಲ್ ಸಿಮ್ಸ್ಗಳಿದೆ ಅಥವಾ ಯಾರ್ಯಾರು ಅದನ್ನು ಯೂಸ್ ಮಾಡ್ತಿದ್ದಾರೆ ಅಥವಾ ರನ್ನಿಂಗಲ್ಲಿ ಇದೆ, ಅದನ್ನು ಬ್ಲಾಕ್ ಕೂಡ ಇದರಲ್ಲಿ ಮಾಡಬಹುದು. ರಿಪೋರ್ಟನ್ನು ಮಾಡಿ ನಿಮ್ಮ ಬಂದು ನಂಬರನ್ನು ಬಂದು ಕೂಡ ಇದರಲ್ಲಿ ಮಾಡಿಸ್ಬೋದು. ಸೊ ನಿಮ್ಮ ಹೆಸರಿನಲ್ಲಿ ಇರ್ತಕ್ಕಂಥ ಮೊಬೈಲ್ ನಂಬರ್ಗಳನ್ನು. ಸೊ ಅದಾದಮೇಲೆ ನಿಮ್ಮ ಮೊಬೈಲ್ ಎಷ್ಟು ಜೆನ್ಯೂನ್ ಆಗಿದೆ ಅನ್ನೋದಕ್ಕೆ ಒಂದು, ನೀವು ಮೊಬೈಲ್ ಏನಾದರೂ ಸೆಕೆಂಡ್ ಹ್ಯಾಂಡನ್ನು ಖರೀದಿ ಮಾಡಿರ್ತೀರಿ, ಆ ಖರೀದಿ ಮಾಡಿರ್ತ ಮೊಬೈಲನ್ನು ಇದು ಕಳ್ಳತನದ ಮಾಲೈತು ಅಥವಾ ಏನು ಜೆನ್ಯೂನ್ ಐತು ಯಾರ್ದು ಅನ್ನೋದು ನಿಮ್ಮ ಹೆಸರಲ್ಲೇ ರಿಜಿಸ್ಟರ್ ಆಗಿದಿಲ್ಲ ಅನ್ನೋದು ಕೂಡ ಇಲ್ಲಿ ನಾವು ಚೆಕ್ಕನ್ನು ಮಾಡ್ಕೊಳ್ಬೋದಾಗಿರ್ತದೆ ನೋಡ್ರಿ. ಸೊ ಹಾಗಾದರೆ ಯಾಕೆ ಈ ಜನರು ಈ ಮೊಬೈಲ್ ಆ್ಯಪನ್ನು ನಮ್ಮ ಮೊಬೈಲ್ಗಳಲ್ಲಿ ಪ್ರೀ ಇನ್ಸ್ಟಾಲ್ ಆಗಿ ಇರೋದು ಬೇಡ ಅಂತಿದ್ದಾರೆ ಅಂತಂದರೆ, ಸೊ ಯಾಕಪ್ಪ ಅನ್ನೋದಕ್ಕೆ ಒಂದು ಕಾರಣ ಇದರಲ್ಲಿದೆ. ಸೊ ಗೌರ್ಮೆಂಟ್ ನಮಗೇನಪ್ಪ ಅಂದರೆ ಕಂಟಿನ್ಯೂಸ್ ಆಗಿ ನಮ್ಮ ಪ್ರೈವೇಸಿಗಳನ್ನು ನೋಡುವಂಥ ಚಾನ್ಸಸ್ ಇರುತ್ತೆ. ಸೊ ನೀವೇನಾದರೂ ಇದಕ್ಕೆ ಪರ್ಮಿಷನ್ಸನ್ನು ಕೊಡಬೇಕು. ಯಾವ ಥರ ಪರ್ಮಿಷನ್ಸ್ ಅಂತಂದರೆ ನಿಮ್ಮ ಮೊಬೈಲದ್ದು ಮೈಕ್ ಆ್ಯಕ್ಸಸ್ಸು, ಕ್ಯಾಮ್ರಾ ಆ್ಯಕ್ಸಸ್ಸು, ಆಮೇಲೆ ನಿಮ್ಮ ಗ್ಯಾಲರಿ ಆ್ಯಕ್ಸಸ್ಸು, ಕಾಲ್ ಲಾಗ್ಸು, ಕಂಟಿನ್ಯೂಸ್ ನೀವೇನು ಮಾಡ್ತಿದ್ದೀರಿ, ನೀವು ಎಲ್ಲಿ ಹೋಗ್ತಿದ್ದೀರಿ, ಯಾರ ಜೊತೆ ಮಾತನಾಡ್ತಿದ್ದೀರಿ, ಸೊ ಏನಾದರೂ ಇಂಥ ಸ್ಪ್ಯಾಮ್ ಏನಾದರೂ ನಡೀತಾ ಇದ್ದಾವ ಅನ್ನೋದಕ್ಕೆ ಗೌರ್ಮೆಂಟ್ ನಿಮ್ಮ ಮೇಲೆ ನಿಗಾ ಇಡುವ ಸಲುವಾಗಿ ಇದೊಂದು ಆ್ಯಪನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕಾಗಿ ಜನರು ಭಾಳ ಜನರು ಏನಪ್ಪ ಅಂತಂದರೆ ಇದನ್ನು ನಮ್ಮ ಫೋನಲ್ಲಿ ನಮ್ಮ ಪ್ರೈವಸಿಗೆ ಧಕ್ಕೆ ಆಗುತ್ತೆ, ಬೇಡ ಅನ್ನೋದನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಭಾಳ ಜನ ಇದನ್ನು ವಿರೋಧವಾಗಿ ಒಂದು ಹೇಳಿಕೆಗಳನ್ನು ಹೇಳ್ತಿದ್ದಾರೆ.
ನೋಡಿದ್ರಲ್ಲ, ಇಷ್ಟೆಲ್ಲ ಆಕ್ಸೆಸ್ಗಳನ್ನು ಗ್ಯಾಲರಿಯಿಂದ ಹಿಡಿದು ಸ್ಟೋರೇಜ್ವರೆಗೂ ಕೂಡ ಇದನ್ನು ನಮ್ಮನ್ನು ಆಕ್ಸೆಸ್ಗಳನ್ನು ತೊಗೊಳ್ಳೋದ್ರಿಂದ ಸ್ವಲ್ಪ ಜನ ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಸ್ವಲ್ಪ ಜನ ಏನು ಹೇಳ್ತಿದ್ದಾರೆ, ಆಲ್ರೆಡಿ ನಾವು ಸ್ವಲ್ಪ ಆ್ಯಪ್ಗಳಿಗೆ ಪರ್ಮಿಷನ್ಸನ್ನು ಗೊತ್ತಿಲ್ಲದೆ ಕೊಟ್ಟಿರ್ತೀವಿ, ಆದರೂ ಕೂಡ ಏನಾಗಲ್ಲ. ಸೊ ಗೌರ್ಮೆಂಟಿಂದ ಒಂದು ಬರ್ತಕ್ಕಂಥ ಆ್ಯಪು, ಸೊ ಇದನ್ನು ಕೊಟ್ಟರೆ ನಮಗೆ ಸೇಫ್ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಅಭಿವ್ಯಕ್ತಿಯನ್ನು ಸ್ವಲ್ಪ ಜನ ಕೂಡ ವ್ಯಕ್ತಪಡಿಸಿದ್ದಾರೆ. ಆದರೆ ನಮ್ಮ privacy ಗೆ ಯಾಕೆ ಧಕ್ಕೆ ತರ್ತದೆ ಅಂತಂದರೆ, ಸೊ ಗ್ಯಾಲರಿಯಿಂದ ಹಿಡಿದು ನಮ್ಮ ಸ್ಟೋರೇಜನ್ನು ಆ್ಯಕ್ಸೆಸನ್ನು ತಗೊಳ್ತಿದೆ. ಇಷ್ಟೆಲ್ಲ ಹೇಳಿಕೆಗಳನ್ನು ವ್ಯಕ್ತಪಡಿಸಿದ್ರು. ನಂತರ ಏನಾಗುತ್ತೆ ಡಿಸಿಷನ್ ಅನ್ನೋದನ್ನು ನೋಡೋಣ. ಸೊ ಪ್ರೀ ಇನ್ಸ್ಟಾಲ್ ಆಗಿ ಆ್ಯಪನ್ನು ಯೂಸ್ ಮಾಡಬೇಕಾ ಅಥವಾ ಇಲ್ಲ ಅನ್ನೋದನ್ನು ಕೂಡ ನಮ್ಮ ಮುಂದಿನ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ಹಾಕ್ತಿರ್ತೀವಿ. ಸೊ ದಯವಿಟ್ಟು ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬನ್ನು ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. Guruji Tech Kannada ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. Thank you for watching.